ಪ್ರತ್ಯಕ್ಷದರ್ಶಿಗಳ ಹೇಳಿಕೆ ಪ್ರಕಾರ ಲಾಠಿ ಚಾರ್ಜ್ ಮಾಡುವಂಥ ಅನಿವಾರ್ಯತೆ ಇರಲಿಲ್ಲ. ಲಾಠಿ ಚಾರ್ಜ್ ಮಾಡೋಕ್ಕೆ ಮುಂಚೆ ತೆಗೆದುಕೊಳ್ಬೇಕಾದಂಥ ಕೆಲವು ಪ್ರಿಕಾಷನ್ಸ್ನ, ಅಂದರೆ ಎಚ್ಚರಿಕೆ ಕೊಡುವಂಥ ಕೆಲಸ ಯಾವುದನ್ನೂ ಮಾಡಿಲ್ಲ. ಅಲ್ಲಿ ಮ್ಯಾಜಿಸ್ಟ್ರೇಟ್ರು ಹಾಜರಿದ್ದು ಆದೇಶ ಮಾಡಬೇಕಾಗತ್ತೆ. ಆ ರೀತಿ ಮ್ಯಾಜಿಸ್ಟ್ರೇಟ್ ಹಾಜರಿದ್ದು ಆದೇಶ ಮಾಡಿರುವಂಥ ಉದಾಹರಣೆಗಳು ಕೂಡ ಲಭ್ಯ ಆಗಿಲ್ಲ. ನನಗೆ ಆಶ್ಚರ್ಯ ಮತ್ತು ಆಘಾತ ಅಂತ ಅನಿಸಿದ್ದು, ಸರ್ಕಾರ ಲೋಪದೋಷಿಗಳಿದ್ದರೆ ತನಿಖೆ ನಡೆಸ್ತೀವಿ ಅಂತ ಹೇಳದೆ ಮಾನ್ಯ ಗೃಹ ಸಚಿವರು ಹೇಳಿಕೆ ಕೊಡ್ತಾ ಅವರೊಂದು ರೀತಿ ದಾಷ್ಟ್ಯದ ಮಾತನಾಡಿದ್ದಾರೆ. ಅದು ನಾವು ಪರಮೇಶ್ವರ್ ಅವರಿಂದ ನಿರೀಕ್ಷೆ ಮಾಡಿರಲಿಲ್ಲ. ಅವರು ಹೇಳಿದ ಮಾತೇನು ಅಂತ ಹೇಳಿದ್ರೆ, ಲಾಠಿ ಚಾರ್ಜ್ ಮಾಡದೆ ಮುತ್ತು ಕೊಡಬೇಕಿತ್ತ ಅಂತ ಕೇಳಿದ್ದಾರೆ. ನಾನು ಹೇಳಿದೆ, ಲಾಠಿ ಚಾರ್ಜ್ ಮಾಡಿದ್ದು ಯಾರ ಮೇಲೆ? ನೀವು ಲಾಠಿ ಚಾರ್ಜ್ ಮಾಡಿದ್ದು ನಮ್ಮದೇ ಪ್ರಜೆಗಳ ಮೇಲೆ. ಅವ್ರು ಯಾರೂ ದೊಂಬಿಕೋರರಾಗಿರಲಿಲ್ಲ, ದೊಂಬಿ ನಡೆಸೋದಕ್ಕೋಸ್ಕರನೇ ಗುಂಪು ಸೇರಿದವರಾಗಿರಲಿಲ್ಲ. ಒಂದು ನ್ಯಾಯಯುತ ಬೇಡಿಕೆಯನ್ನು ಮುಂದಿಟ್ಟು ಹೋರಾಟ ಮಾಡ್ತಿದ್ದಂಥ ಜನರ ಮೇಲೆ ನೀವು ಲಾಠಿಯ ಮೂಲಕ ಉತ್ತರ ಕೊಟ್ಟಿದ್ದು ಮಾತ್ರ ಅಲ್ಲ, ಅದನ್ನು ಧಾರ್ಷ್ಟ್ಯದಿಂದ ಸಮರ್ಥನೆ ಮಾಡಿಕೊಳ್ಳುವಂಥ ಕೆಲಸವನ್ನು ಮಾಡಿದ್ದೀರಿ. ಮತ್ತು ಯಾವುದೇ ತನಿಖೆಯ ಅವಶ್ಯಕತೆ ಇಲ್ಲ ಅಂತಕ್ಕಂಥ ಮಾತು ಹೇಳಿದಿರಿ. ಯಾವುದೇ ತನಿಖೆಯ ಅವಶ್ಯಕತೆ ಇಲ್ಲ ಅಂತಕ್ಕಂಥದ್ದು ಬಹುಶಃ ನೀವು ಪೂರ್ವ ನಿಶ್ಚಯ ಮಾಡ್ದಂಗಿದೆ. ಲಾಠಿ ಚಾರ್ಜ್ ಮಾಡಬೇಕು ಅನ್ನುವಂಥ ಪೂರ್ವ ನಿಶ್ಚಯ ಮಾಡಿದಂತೆ ನನಗೆ ಭಾಸ ಆಗ್ತಾ ಇದೆ. ಆ ಆ ನಿಟ್ಟಿನಲ್ಲೇ ನೀವು ತನಿಖೆಯ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದೀರಿ. ಇದು ಸರ್ವಾಧಿಕಾರಿ ಸರ್ಕಾರ ಮಾತ್ರ ಹೀಗೆ ಹೇಳಲಿಕ್ಕೆ ಸಾಧ್ಯ. ತನಿಖೆಯೂ ಅವಶ್ಯಕತೆ ಇಲ್ಲ, ಲಾಠಿ ಚಾರ್ಜ್ ಮಾಡಿದವ್ರನ್ನೂ ಸಮರ್ಥನೆ ಮಾಡ್ಕೊಳ್ತೀವಿ ಅನ್ನೋದು ಒಂದು ಸರ್ವಾಧಿಕಾರಿ ಸರ್ಕಾರ ಮಾತ್ರ ಹೀಗೆ ಹೇಳಲಿಕ್ಕೆ ಸಾಧ್ಯ.